ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೇಗೆ ಸ್ಕೂಟಿ ಓಡಿಸೋದು ಅಂತ ಹೇಳ್ಕೊಡ್ತೀನಿ. ನಾನು ಸ್ಕೂಟಿ ಓಡಿಸೋದ್ರಲ್ಲಿ ತುಂಬ ಪ್ರವೀಣೆ ಅಂತ ಏನಲ್ಲ, ನನಗೆ ಗೊತ್ತಿರುವಂಥ ಟಿಪ್ಸು ಟ್ರಿಕ್ಸು ಎಲ್ಲ ನಿಮಗೆ ಹೇಳ್ಕೊಳ್ಳೋಣ, ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ಇವತ್ತು ಈ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾಕಂದರೆ ನಾನು ಮಾಡುವಂಥ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಮತ್ತು ಹೆಂಗೆ ಓಡಿಸೋದು ಸ್ಕೂಟಿನ ಅಂತ ನಾನು ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಇದೇ ಸ್ಕೂಟಿಲಿ ನಾನು ಹೇಗೆ ಓಡಿಸ್ಬೇಕು ಅಂತ ಹೇಳ್ಕೊಡ್ತೀನಿ. ಇದು ಇಲ್ಲೇ ಸ್ಟಾರ್ಟ್ ಮಾಡಬೇಕು. ಇದು ಎಕ್ಸ್ಲೇಟ್ರ್ ಕೊಡಬೇಕು. ಇದು ಆ್ಯಕ್ಟಿವ್ 125 ಸ್ಕೂಟಿ. ಒಂದೊಂದು ಸ್ಕೂಟಿ ಒಂದೊಂದು ಥರ ಇರುತ್ತೆ, ಹೇಗೆ ಸ್ಟಾರ್ಟ್ ಮಾಡಬೇಕು, ಹೇಗೆ ಏನು ಅಂತ. ಮತ್ತು ಇವೆರಡು ಬ್ರೇಕು, ಆ ಕಡೆ ಈ ಕಡೆ ಇದೆಯಲ್ಲ, ಇವೆರಡು ಬ್ರೇಕು. ಇದು ಲೆಫ್ಟ್ ಹ್ಯಾಂಡ್ ಬ್ರೇಕು, ಅದು ರೈಟ್ ಹ್ಯಾಂಡ್ ಬ್ರೇಕು. ಫಸ್ಟು ಕೀ ಹಾಕಬೇಕು ಅಂದರೆ ಫಸ್ಟ್ ಹಿಂಗೆ ಲಾಕ್ ಇರುತ್ತೆ, ಆ ಲಾಕ್ನ ಹಿಂಗೆ ತೆಕ್ಕೊಂಡು ಅದಾದಮೇಲೆ ಕೀ ಹಾಕಬೇಕು. ಒಂದೊಂದು ಸ್ಕೂಟಿಲಿ ಒಂದೊಂದು ಥರ ಇರುತ್ತೆ ಫ್ರೆಂಡ್ಸ್. ನೀವು ಆ ಸ್ಕೂಟಿ ಹೇಗಿದೆ ಅದು ಫೀಚರ್ಸ್ ಎಲ್ಲ ನೀವೇ ತಿಳ್ಕೊಬೇಕಾಗುತ್ತೆ, ಯಾಕೆಂದರೆ ನಿಮ್ಮ ಸ್ಕೂಟಿ ಯಾವುದು ಅಂತ ನಮ್ಗೆ ಗೊತ್ತಿರಲ್ವಲ್ಲ. ಅದಾದಮೇಲೆ ಇಲ್ಲಿ ಸ್ಟಾರ್ಟ್ ಆದಾಗ ಇಲ್ಲಿ ಟೈಮು ಏನು ಎಲ್ಲ ಗೊತ್ತಾಗುತ್ತೆ, ಎಷ್ಟು ಸ್ಟಾರ್ಟ್ ಆಗುತ್ತೆ, ಯಾವ ಸ್ಪೀಡಲ್ಲಿದೆ ಅಂತೆಲ್ಲ. ಗಾಡಿ ಸ್ಟಾರ್ಟ್ ಮಾಡಬೇಕಾದ್ರೆ ಗಾಡಿನ ಸ್ವಲ್ಪ ಮೇಲೆ ಎತ್ಕೊಂಡು ಸ್ಟ್ಯಾಂಡ್ ತೆಗೆದು ಸ್ಟಾರ್ಟ್ ಮಾಡಬೇಕು. ನಾವು ಗಾಡಿ ಸ್ಟಾರ್ಟ್ ಮಾಡಬೇಕು ಅಂದರೆ ಅಲ್ಲಿ ಬ್ರೇಕ್ ಇದೆಯಲ್ಲ, ಲೆಫ್ಟ್ ಹ್ಯಾಂಡ್ ಬ್ರೇಕ್ ಇಟ್ಕೊಂಡು ಇಲ್ಲಿ ರೆಡ್ ಕಲರ್ ಸ್ಟಾರ್ಟ್ ಬಟನ್ ಇದೆಯಲ್ಲ, ಸೊ ಅದನ್ನು ಪ್ರೆಸ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ. ಒಂದೊಂದು ಸ್ಕೂಟಿಲಿ ಒಂದೊಂದು ಥರ ಇರುತ್ತೆ. ಗಾಡಿನ ಸ್ಟಾರ್ಟ್ ಮಾಡ್ತಿದ್ದೀನಿ ಇವಾಗ. ಅಂದರೆ ಲೆಫ್ಟ್ ಹ್ಯಾಂಡ್ ಬ್ರೇಕು ಇಟ್ಕೊಂಡು ಆ ಬಟನ್ನ ಪ್ರೆಸ್ ಮಾಡಿ ಸ್ಟಾರ್ಟ್ ಮಾಡ್ತೀನಿ. ಬಟ್ ಇದು ಎಕ್ಸಿಲೇಟ್ರು ಫ್ರೆಂಡ್ಸ್. ಇಲ್ಲೇ ನಾವು ಬೀಳೋದು ಏಳೋದು ಎಲ್ಲ ಇದ್ರ ಮೇಲಿದೆ, ಯಾವ ಥರ ಕೊಡ್ತೀವಿ ಎಕ್ಸಿಲೇಟ್ರ್ ನಾವು ಅಂತ, ಬ್ರೇಕ್ ಯಾವ ಥರ ಹಿಡಿಬೇಕು ಅದೆಲ್ಲ ಇಲ್ಲೇ ಇರುತ್ತೆ. ನಾವು ಜಸ್ಟ್ ಎಕ್ಸಿಲೇಟ್ರ್ ಹೆಂಗೆ ಕೊಡೋದು ಏನು ಬ್ಯಾಲೆನ್ಸ್ ಮಾಡೋದು ಕಲ್ತ್ಬಿಟ್ರೆ ಸ್ಕೂಟಿ ಆರಾಮ್ಸೆ ಕಲ್ತಂಗೆ. ನಾವು ಎಕ್ಸಿಲೇಟ್ರನ್ನ ಸ್ಲೋವಾಗಿ ಕೊಟ್ಕೊಂಡು ಕೊಟ್ಕೊಂಡು ಕಲಿಬೇಕು ಫ್ರೆಂಡ್ಸ್. ಏನಿಲ್ಲ, ನಮ್ಮನೆ ವೆರಾಂಡದಲ್ಲೇ ಸಾಕು, ಸ್ವಲ್ಪ ಸ್ವಲ್ಪ ದೂರನೇ ಮೂವ್ ಆಗಬೇಕು. ಎರಡು ಕಾಲನ್ನೂ ಆ ಕಡೆ ಈ ಕಡೆ ಕೊಡ್ತಾ ಇರಬೇಕು. ಸ್ವಲ್ಪ ಸ್ವಲ್ಪನೇ ದೂರ, ಸ್ವಲ್ಪ ಸ್ವಲ್ಪ ದಿನಾ ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಯಾವುದು ಬರಲ್ಲ ಅನ್ನೋ ಥರ ಏನಿಲ್ಲ ಫ್ರೆಂಡ್ಸ್. ನೋಡಿ, ನಾನು ಎರಡು ಕಾಲನ್ನ ಆ ಕಡೆ ಏನಾದ್ರು ನಿಮ್ಮದು ಹೈಟು ಕಡಿಮೆ ಇದ್ದರೆ ಹೀಲ್ಡ್ ಸ್ಲಿಪ್ಪರ್ ಹಾಕ್ಕೊಳ್ಳಿ, ಅದು ಸ್ವಲ್ಪ ಬ್ಯಾಲೆನ್ಸಿಗೆ ಎಲ್ಪ್ ಆಗುತ್ತೆ. ಆ ಕಡೆ ಈ ಕಡೆ ಕಾಲು ಕೊಟ್ಕೊಂಡು ಮುಂದೆ ಹೋಗ್ತಾರೆ. ಮತ್ತು ಮುಂದೆ ರೋಡ್ ನೋಡಿ, ಎಲ್ಲರೂ ಗಾಡಿ ನೋಡ್ತಾರೆ, ಸೊ ಮುಂದೆ ರೋಡ್ ನೋಡ್ತಾ ಇರಬೇಕು ನಿಮಗೆ ಅವಾಗ.
ಆದಷ್ಟು ಫ್ರೆಂಡ್ಸ್ ಮುಂದೆ ರೋಡ್ ನೋಡಿಕೊಂಡೇ ಓಡಿಸಿ. ಆದಷ್ಟು ನಿಮ್ಮ ಮನೆ ವೆರಾಂಡ ಸ್ವಲ್ಪ ಜಾಗ ಇರುತ್ತಲ್ಲ, ಅಲ್ಲೇ ಕಲಿ. ರೋಡಿಗೆಲ್ಲ ಚೆನ್ನಾಗಿ ಸ್ವಲ್ಪ ಕಲಿತಾ ಒಂದು 2-3 ದಿನ ಆದಮೇಲೆ ಓಡಿಸಿ. ಆ ಕಡೆ ಈ ಕಡೆ ಕಾಲು ಕೊಡೋದು ಮಾತ್ರ ಮರಿಬೇಡಿ. ಮತ್ತು ಎಕ್ಸಲೇಟ್ರನ್ನ ಜಾಸ್ತಿ ಕೊಡು, ಸ್ವಲ್ಪನೇ ಸ್ವಲ್ಪನೇ ಕೊಟ್ಟು ಕೊಟ್ಟು ಕಲಿಯೋದನ್ನ ಪ್ರಾಕ್ಟೀಸ್ ಮಾಡಿ. ಮೊದಲು ಬ್ರೇಕ್ ಹಿಡಿಯೋದನ್ನ ಮಾತ್ರ ಪರ್ಫೆಕ್ಟಾಗಿ ಪ್ರಾಕ್ಟೀಸ್ ಮಾಡಲೇಬೇಕು, ಇಲ್ಲಾಂದರೆ ಬೀಳೋ ಚಾನ್ಸಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇಂಟ್ರೊಡಕ್ಷನ್ ಅಷ್ಟೇ. ಜಸ್ಟ್ ಹೇಗೆ ಸ್ಟಾರ್ಟ್ ಮಾಡೋದು, ಹೇಗೆ ಬ್ರೇಕ್ ಹಿಡಿಯೋದು, ಎಕ್ಸ್ಲೇಟ್ರ್ ಕೊಡೋದು ಅಂತ. ನೆಕ್ಸ್ಟು ರೋಡಲ್ಲಿ ಇನ್ನೂ ಸ್ವಲ್ಪ ಡೀಪಾಗಿ ಹೇಳ್ಕೊಡ್ತೀನಿ. ಇವಾಗ ಏನಂದರೆ ಎಲ್ಲರೂ ಹೇಳ್ತಾರೆ ಸ್ಕೂಟಿ ತುಂಬ ತೂಕ, ನನಗೆ ಅದಕ್ಕೆ ಕಲಿಯೋದಕ್ಕೆ ಆಗ್ತಿಲ್ಲ ಅಂತ. ನಾವೇನು ಅದನ್ನು ಹೊತ್ಕೊಂಡು ಹೋಗಲ್ಲ, ಜಸ್ಟ್ ಏನಂದರೆ ಓಡಿಸ್ಕೊಂಡು ಹೋಗ್ತೀವಿ. ಅದನ್ನು ಬ್ಯಾಲೆನ್ಸ್ ಮಾಡಿ ನಾವು ಕಲಿಯೋದ್ರಲ್ಲಿರೋದು. ಅದು ವೆಯ್ಟು ಮೊದಲು ಮೊದಲು ಗೊತ್ತಾಗುತ್ತೆ, ಯಾಕೆಂದರೆ ನಮ್ಗೆ ಓಡ್ಸೋದು ಗೊತ್ತಿರಲ್ವಲ್ಲ, ಭಾರ ನಮ್ಮ ಮೇಲೆ ಬಿದ್ದಂಗೆ ಅನ್ನಿಸ್ತಾ ಇರುತ್ತೆ. ನಾವು ಏನು ಮಾಡಬೇಕಂದ್ರೆ ಅದನ್ನು ಸ್ವಲ್ಪ ಕಲಿಬೇಕು. ಅಂದರೆ ಅದು ಭಾರ ಇದೆ ಅಂದ್ಕೊಬಾರ್ದು, ನಾವು ಬ್ಯಾಲೆನ್ಸ್ ಮಾಡೋದು ಕಲಿತ್ರೆ ಆಟೋಮೆಟಿಕ್ಕಾಗಿ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲ್ನ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಇಷ್ಟ ಆಗಿದರೆ ಲೈಕ್ ಕೊಡಿ.